ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇತ್ತೀಚೆಗೆ ಧಾರವಾಡ ಜಿಲ್ಲೆಯಲ್ಲಿ ಅಥವಾ ಈ ಮುಕಳಪ್ಪ ವಿಚಾರ ನಿಮಗೆ ಗೊತ್ತಿದೆ. ಈ ಖ್ವಾಜಾ ಅಂತ ಇರುವಂಥ ವ್ಯಕ್ತಿ, ಇವನು ಮುಕಳಪ್ಪ ಹೆಸರಿನ ಮೂಲಕವೇ ಪ್ರಚಾರವನ್ನು ಪಡೆದುಕೊಂಡಿರ್ತಕ್ಕಂತಹ ವ್ಯಕ್ತಿ. ಇವರ ಮದುವೆ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು. ಸೊ ಈಗ ಒಂದು ಕಡೆಯಿಂದ ನೆಗೆಟಿವ್ ಇದೆ, ಒಂದು ಕಡೆ ಪಾಸಿಟಿವ್ ಇದೆ. ಇದೆಲ್ಲದರ ಮಧ್ಯೆಯೂ ಕೂಡ ಈ ತಾಯಿ ಮತ್ತು ಮಗಳ ಮಧ್ಯೆ ಮಾತುಕತೆ ಆಗಿರ್ತಕ್ಕಂಥದ್ದು. ಆ ಮಾತುಕತೆಯ ಆಡಿಯೋ ಕೂಡ ಈಗ ವೈರಲ್ ಆಗ್ತಾ ಇರುವಂಥದ್ದು. ಆ ಆಡಿಯೋದಲ್ಲಿ ತಾಯಿ ತನ್ನ ಆಕ್ರೋಶವನ್ನು ಕೂಡ ಹೊರಗೆ ಹಾಕ್ತಾರೆ. ಈ ನಾನು ನಿನ್ನನ್ನು ಯಾವತ್ತೂ ಸಪೋರ್ಟ್ ಮಾಡೇ ಇಲ್ಲ, ಅವನನ್ನು ಮದುವೆ ಆಗೋದಕ್ಕೆ ನಾನು ಯಾವುದೇ ರೀತಿಯಾದಂಥ ಒಪ್ಪಿಗೆಯನ್ನು ಕೊಟ್ಟಿಲ್ಲ, ನೀವೇ ನನ್ನ ಎದುರಿಸಿ ಬೆದರಿಸಿ ನೀವು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಎಲ್ಲೋ ಹೋಗಿ ಮದುವೆ ಮಾಡ್ಕೊಂಡು ಬಂದಿದ್ರಿ, ನೀವು ಮದುವೆ ಮಾಡ್ಕೊಂಡು ಬಂದು ನನ್ನ ಮನೆಯಲ್ಲಿ ಇದ್ದರೂ ಕೂಡ ನನಗೆ ನಿನ್ನ ಮದುವೆ ಆಗಿದೆ ಎಂಬುದು ಕೂಡ ಗೊತ್ತಿಲ್ಲ, ನಾನು ಯಾವುದೇ ರೀತಿಯಾದಂಥ ಸಪೋರ್ಟನ್ನು ಮಾಡಿಲ್ಲ, ಸೊ ನೀನು ಸುಳ್ಳು ಹೇಳಿದರೆ ನಿನ್ನ ಹಂದಿ ತುಳಿದ ಹಾಗೆ ತುಳಿತೀನಿ ಅನ್ನೋ ರೀತಿಯಲ್ಲಿ ಆ ಒಂದು ತಾಯಿ ಮಗಳಿಗೆ ಬೈತಾ ಇರುವಂಥದ್ದು. ಅಂದರೆ ಯಾವ ತಂದೆ ತಾಯಿಗಳಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಯಾಕೆ ಅಂತಂದರೆ ತಮ್ಮ ಒಪ್ಪಿಗೆ ಇಲ್ಲದೆ, ತಮಗೆ ಖುಷಿ ಇಲ್ಲದೆ ತಮ್ಮ ಮಕ್ಕಳು ಬೇರೆ ಒಂದು ವ್ಯಕ್ತಿಯನ್ನು ಮದುವೆ ಆದಾಗ ಸಹಜವಾಗಿ ಅದು ಎಲ್ಲ ತಂದೆ ತಾಯಿಯಲ್ಲಿ ಆ ರೀತಿಯಾದಂಥ ಹೊಟ್ಟೆ ಉರಿ ಬಂದೇ ಬರುತ್ತೆ. ಸಹಜವಾಗಿ ಆ ನೋವನ್ನು ತಾಯಿ ಹೊರ ಹಾಕ್ತಾ ಇರುವಂಥದ್ದು. ಸೊ ಈ ರೀತಿಯಾದಂಥ ಆಡಿಯೋ ಈಗ ವೈರಲ್ ಆಗ್ತಾ ಇರುವಂಥದ್ದು. ಜೊತೆಗೆ ಮಗಳಿಗೆ ಇನ್ನೂ ತುಂಬ ಕೆಟ್ಟದಾಗಿ ಸಹಜವಾಗಿ ಉತ್ತರ ಕರ್ನಾಟಕ ಭಾಷೆಗಳಲ್ಲಿ ಯಾವ ರೀತಿಯಾಗಿ ಕೆಟ್ಟ ಪದಗಳನ್ನು ಮಾತನಾಡ್ತಾರೆ ಎಂಬುದು ಸಹಜವಾಗಿ ನಿಮಗೆ ಗೊತ್ತಿದೆ. ಅದು ಸಹಜವಾಗಿ ಕೆಲವೊಂದು ಜನ ಅದನ್ನು ಸಹಜವಾಗಿಯೂ ಕೂಡ ಮಾತನಾಡ್ತಾರೆ, ಸಿಟ್ಟಿನಲ್ಲಿಯೂ ಕೂಡ ಮಾತನಾಡ್ತಾರೆ, ಆಕ್ರೋಶವನ್ನು ಹೊರಹಾಕುವಂಥ ಸಂದರ್ಭದಲ್ಲೂ ಕೂಡ ಮಾತನಾಡ್ತಾರೆ. ಅವುಗಳಿಗೆ ಒಂದು ಬೀಪ್ ಅಥವಾ ಮ್ಯೂಟ್ಗಳನ್ನು ಮಾಡುವಂತಹ ಸೆನ್ಸ್ ಕೂಡ ಮಾಧ್ಯಮದವರಿಗೆ ಇಲ್ಲದೇ ಹೋಯ್ತಾ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾಕೆಂತಂದರೆ ಅಂತಹ ಪದಗಳನ್ನು ಯಾವುದೇ ರೀತಿಯಾಗಿ ಪ್ರಸಾರ ಮಾಡೋದಕ್ಕೆ ಅವಕಾಶಗಳು ಇಲ್ಲ. ಆದರೂ ಕೂಡ ಅವುಗಳನ್ನು ಈ ಮಾಧ್ಯಮದವರು ಯಾಕೆ ಪ್ರಸಾರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಮಾಧ್ಯಮದವರು ತಮ್ಮ ಮೌಲ್ಯವನ್ನು ಕಳ್ಕೊಳ್ತಾ ಇದ್ದಾರಾ, ಎಥಿಕ್ಸ್ಗಳನ್ನು ಮರಿತಾ ಇದ್ದಾರಾ ಎಂಬ ಒಂದು ಸಹಜ ಪ್ರಶ್ನೆ ಕಾಡುವಂತಹದ್ದು. ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಹೊರ ಹಾಕ್ತಾ ಇದ್ದಾರೆ, ಏನೇನೆಲ್ಲ ಚರ್ಚೆಗಳು ನಡೀತಾ ಇದ್ದಾವೆ. ಸೊ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈ ಕೇಸ್ ಎಲ್ಲಿಂದ ಆರಂಭ ಆಯಿತು ಎಂಬುದು ನಿಮಗೆ ಗೊತ್ತಿದೆ. ಲವ್ ಜಿಹಾದ್ ಎಂಬ ಒಂದು ವಿಚಾರದಿಂದ ಆರಂಭವಾಗಿರ್ತಕ್ಕಂಥದ್ದು. ಬಜರಂಗ ದಳದವರು ಈ ಒಂದು ಮುಕಳಪ್ಪನ ಮದುವೆಗೆ ವಿರೋಧವನ್ನು ವ್ಯಕ್ತಪಡಿಸಿ ಈ ವ್ಯಕ್ತಿ ಹಿಂದೂ ಹೆಣ್ಣು ಮಗಳನ್ನು ಮನವೊಲಿಸಿ ಅಥವಾ ಅವಳ ಮೈಂಡ್ ವಾಶ್ ಮಾಡಿ ಅವಳನ್ನು ತನ್ನತ್ತ ಸೆಳೆದುಕೊಳ್ಳುವ ರೀತಿಯಲ್ಲಿ ಅವಳಿಗೆ ಮೈಂಡ್ ವಾಶ್ ಮಾಡಿದ್ದಾನೆ, ಅವಳನ್ನು ಒಪ್ಪಿಗೆ ಇಲ್ಲದೇ ಹೇಗೋ ಮಾಡಿ ಒಪ್ಪಿಸಿ ಅವಳನ್ನು ಮದುವೆ ಆಗಿದ್ದಾನೆ ಅನ್ನೋ ರೀತಿಯಲ್ಲಿ ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೂಡ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಈ ಹೆಣ್ಣು ಮಗಳ ತಂದೆ ತಾಯಿ ಕಡೆಯಿಂದ ಯಾವುದೇ ರೀತಿಯಾದಂಥ ಕಂಪ್ಲೇಂಟ್ಗಳು ಬಂದಿಲ್ಲ, ಅದಾದ ಬಳಿಕ ಏನಾದರೂ ಬಂದರೆ ಅದರ ಬಗ್ಗೆ ನಾವು ತನಿಖೆ ಮಾಡ್ತೀವಿ ಅಂತ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಹೇಳಿದರು. ಇದರ ಬದಲಿಗೆ ಇಂತಹ ಚರ್ಚೆ ಎಲ್ಲವೂ ಕೂಡ ನಡೀತಾ ಇರುವಂಥದ್ದು. ಇನ್ನು ಮುಖ್ಯವಾಗಿ ಇಲ್ಲೊಂದಿಷ್ಟು ವಿಚಾರವನ್ನು ಗಮನಿಸಲೇಬೇಕು. ಈ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ, ಅದು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಮುಸಲ್ಮಾನ್ ಧರ್ಮದಲ್ಲಿ ಬೇರೆ ಧರ್ಮದ ಹೆಣ್ಣು ಮಕ್ಕಳಿಗೆ ಮದುವೆ ಆಗಿ ಜೀವನವನ್ನು ಮಾಡೋದಕ್ಕೆ ಅವಕಾಶಗಳು ಇಲ್ಲ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಎಲ್ಲೋ ಕೇಳಿದ ಹಾಗೆ ನೆನಪು. ಅದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಕೆಲವೊಂದಿಷ್ಟು ಗುರುಗಳು ಹೇಳಿದ್ದಾರೆ ಅಂತ ಕೂಡ ಕೆಲವೊಂದು ಕಡೆ ಪ್ರಸಾರ ಆಗ್ತಾ ಇರುವಂಥದ್ದು. ಸೊ ಅದ್ರ ಬಗ್ಗೆ ನನಗೆ ಅಷ್ಟು ಕ್ಲಾರಿಟಿ ಇಲ್ಲ. ಬದಲಿಗೆ ಬೇರೆ ಧರ್ಮದವರಿಗೆ ನಮ್ಮ ಧರ್ಮದಲ್ಲಿ ಯಾವುದೇ ರೀತಿಯಾಗಿ ಜೀವನವನ್ನು ಮಾಡೋದಕ್ಕೆ ಅವಕಾಶ ಇಲ್ಲ ಅನ್ನೋ ಒಂದು ಕೊಂಡಿರ್ತಕ್ಕಂಥದ್ದು. ಅದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ, ನನಗೆ ಅಷ್ಟು ಈ ಮುಸಲ್ಮಾನ್ ಧರ್ಮದ ಬಗ್ಗೆಯೂ ಕೂಡ ನಾನು ಅಷ್ಟು ಅಧ್ಯಯನ ಮಾಡಿಲ್ಲ, ಹಾಗಾಗಿ ಹೆಚ್ಚು ಮಾತನಾಡೋಲ್ಲ. ಚರ್ಚೆಯಲ್ಲಿ ಏನೆಲ್ಲ ಇದೆಯೋ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಗಮನದಲ್ಲಿ ಇರುವಂಥದ್ದನ್ನು ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಸೊ ಆ ರೀತಿಯಾಗಿದೆ. ಹಾಗಾದರೆ ಈ ಒಂದು ಯುವತಿಯನ್ನು ಈ ವ್ಯಕ್ತಿ ಮದುವೆ ಯಾಕೆ ಆದ ಎಂಬುದು ಕೂಡ ಪ್ರಶ್ನೆ ಕಾಡುತ್ತೆ. ಇನ್ನು ಕೆಲವೊಂದು ಜನ ಹೇಳುವಂತಹದ್ದು ಪ್ರೀತಿಸಿದ್ದಾರೆ, ಮದುವೆ ಆಗಿದ್ದಾರೆ, ಸಾಕಷ್ಟು ಜನಗಳು ಕೂಡ ಮದುವೆ ಆಗ್ತಾರೆ. ಈಗ ಮುಕಳಪ್ಪನೇ ಈ ಕಾಣಿಸ್ಕೊಂಡ ಎಂಬ ಒಂದು ಪ್ರಶ್ನೆ ಸಹಜವಾಗಿ ನಿಮ್ಮಲ್ಲಿ ಕಾಡ್ತಾ ಇರ್ಬೋದು. ಏನು ತಪ್ಪಂತ ಅಲ್ಲ, ಬದಲಿಗೆ ಒಬ್ಬ ಸೆಲೆಬ್ರಿಟಿ ಆದಂತಹ ವ್ಯಕ್ತಿಗೆ ಒಂದು ಕಾಮನ್ ಸೆನ್ಸ್ ಅಂತ ಕರಿತೀವಿ. ಆ ಒಂದು ಕಾಮನ್ ಸೆನ್ಸ್ ಇರಬೇಕಾಗುತ್ತೆ. ನಾನು ಒಂದು ಬೇರೆ ಧರ್ಮದ ಯುವತಿಯನ್ನು ಮದುವೆ ಆದರೆ ಇದರಿಂದ ಏನಾದರೂ ತಪ್ಪುಗಳಾಗ್ಬೋದಾ, ಇದು ಯಾವ ರೀತಿಯಾದಂಥ ಚರ್ಚೆಗೆ ಒಳಗಾಗ್ಬೋದು, ಎಲ್ಲವನ್ನು ಕೂಡ ಒಂದು ಕ್ಷಣ ಯೋಚನೆ ಮಾಡಬೇಕಿತ್ತಲ್ಲ ಅಂತ ಒಂದು ಕಡೆಯಿಂದ ಅನಿಸುತ್ತೆ. ಸೊ ಆ ಮದುವೆ ಆಗಿರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾರಿಗೂ ಕೂಡ ಎಲ್ಲರಿಗೂ ಕೂಡ ಸ್ವತಂತ್ರ ಇದೆ. ಯಾರು ತಮಗೆ ಇಷ್ಟ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಸಹಜವಾಗಿ ಸ್ವತಂತ್ರ ಇದೆ. ಹಾಗಂತ ಆ ಸ್ವತಂತ್ರದಿಂದ ಬೇರೆಯವರಿಗೆ ನೋವು ಮಾಡೋದು, ಹೆತ್ತವರಿಗೆ, ವಿಶೇಷವಾಗಿ ಹೆಣ್ಣು ಹೆತ್ತವರಿಗೆ ನೋವು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ಹೆಣ್ಣಿನ ಕಡೆಯವರು ಮತ್ತು ಗಂಡಿನ ಕಡೆಯವರು ಒಪ್ಕೊಂಡು ಮದುವೆ ಮಾಡಿದರೆ ಅದೊಂದು ವಿಚಾರ ಬೇರೆ. ಈಗ ಇಲ್ಲಿ ಒಂದಿಷ್ಟು ಬೆದರಿಕೆಗಳನ್ನು ಕೂಡ ಹಾಕ್ಸಿದ್ದಾರೆ ನನಗೆ ಅನ್ನೋ ರೀತಿಯಲ್ಲಿ ಹೆಣ್ಣಿನ ತಾಯಿಯವರು ಹೇಳ್ತಾ ಇರುವಂಥದ್ದು. ನಮ್ಮನ್ನು ಎದುರಿಸಿದ್ದಾರೆ, ನಮಗೆ ಬೆದರಿಸಿದ್ದಾರೆ, ನಾವು ಇದಕ್ಕೆ ಮುಂಚೆನೇ ಬೇಡ ಅಂತ ಹೇಳಿದ್ವಿ, ಆದರೂ ಕೂಡ ಇವರು ನಮಗೆ ಮಾಹಿತಿಯನ್ನು ಕೂಡ ಕೊಡದೆ ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿ ಮದುವೆಯನ್ನು ಹಾಕಿ ಬಂದಿದ್ದಾರೆ, ಪ್ರೀ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದಾರೆ, ಈ ರೀತಿಯಾಗಿ ಹೆಣ್ಣಿನ ತಾಯಿಯವರು ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಇಂತಹ ಒಂದು ಬೆಳವಣಿಗೆ ಆಗ್ತಾ ಇದೆ. ಯಾಕೆ ಈ ಖ್ವಾಜಾ ಒಂದಿಷ್ಟು ಯೋಚನೆ ಮಾಡಬಾರ್ದಿತ್ತು? ಒಬ್ಬ ಸೆಲೆಬ್ರಿಟಿಯಾಗಿ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ರು ಅಂತ ಅಂದ್ಕೊಂಡ್ರೆ ಅಲ್ಲಿ ಸಾಕಷ್ಟು ರೀತಿಯಾದಂಥ ಪ್ರತಿಕ್ರಿಯೆಗಳು ಬರ್ತವೆ. ಸಾಕಷ್ಟು ಜನಗಳು ಇವರನ್ನ ಅನುಯಾಯಿಗಳಾಗಿದ್ದಾರೆ, ಇವರ ವಿಡಿಯೋಗಳನ್ನು ನೋಡ್ತಾರೆ, ಇಷ್ಟಪಡ್ತಾರೆ, ಈ ಕಮೆಂಟ್ಸ್ಗಳನ್ನು ಮಾಡ್ತಾರೆ. ಸೊ ಇದೆಲ್ಲವೂ ಕೂಡ ಅವನಿಗೆ ಗಮನದಲ್ಲಿ ಇರಲಿಲ್ವಾ? ನನ್ನ ಜೀವನವನ್ನು ಕೂಡ ಕೆಲವೊಂದಿಷ್ಟು ಜನ ಫಾಲೋ ಮಾಡ್ತಿರ್ತಾರೆ, ನನ್ನ ಜೀವನವನ್ನು ಕೂಡ ಕೆಲವೊಂದಿಷ್ಟು ಜನ ನೋಡ್ತಾ ಇರ್ತಾರೆ, ನನ್ನ ಜೀವನದಲ್ಲಿ ಏನೇನು ಆಗುತ್ತೆ ತಪ್ಪು ಒಪ್ಪುಗಳನ್ನೆಲ್ಲ ಕೂಡ ಪ್ರಶ್ನೆ ಮಾಡುವವರು ಇದ್ದಾರೆ. ಈ ರೀತಿಯಾದಂಥ ಒಂದು ಕಾಮನ್ ಸೆನ್ಸ್, ಈ ರೀತಿಯಾದಂಥ ಒಂದು ಪ್ರಶ್ನೆ ಆ ವ್ಯಕ್ತಿಯಲ್ಲಿ ಮೂಡಲೇ ಇಲ್ವಾ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಸಮಾಜದಲ್ಲಿ ಕಾಡ್ತಾ ಇರುತ್ತೆ. ಸೊ ಈ ರೀತಿಯಾದಂಥ ಒಂದು ಬೆಳವಣಿಗೆ ಆಗೋಗ್ಬಿಟ್ಟಿದೆ. ಈಗ ಆಲ್ರೆಡಿ ಅವರಿಬ್ಬರು ಮದುವೆ ಆಗಿದ್ದಾರೆ, ಇಬ್ಬರು ಕೂಡ ಒಪ್ಕೊಂಡಿದ್ದೀವಿ ಅಂತಲೇ ಹೇಳ್ತಾ ಇದ್ದಾರೆ. ಆದರೆ ಈ ಯುವತಿ ಪ್ರತಿಕ್ರಿಯೆ ನೀಡಿರುವಂಥ ಪ್ರಕಾರ ನಾನೇ ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಅಭ್ಯಂತರವಿಲ್ಲ, ನನ್ನ ತಾಯಿಯು ಕೂಡ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರ ತಾಯಿ ಯಾವುದೇ ರೀತಿಯಾಗಿ ನಾನು ಸಪೋರ್ಟ್ ಮಾಡಿಲ್ಲ, ನೀನು ಸುಳ್ಳು ಹೇಳಬೇಡ ಅನ್ನೋ ರೀತಿಯಲ್ಲಿ ಕೆಂಡವನ್ನು ಕಾರುವಂಥದ್ದು. ಸೊ ಇದೆಲ್ಲವೂ ಕೂಡ ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ಒಟ್ಟಾರೆಯಾಗಿ ಈ ರೀತಿಯಾದಂಥ ಒಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು ನಿಜವಾಗಿಯೂ ಏನಾಗ್ತಾ ಇದೆ ಅಂತಂದರೆ, ಸೊ ಈ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಲವ್ ಜಿಹಾದ್ ಅನ್ನೋ ರೀತಿಯಲ್ಲಿ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೂಡ ದಾಖಲಾಗ್ತಾ ಇದ್ದಾವೆ. ಸೊ ಈಗ ಮುಂದಿನ ತನಿಖೆಯಲ್ಲಿ ಅಸಲಿ ಸತ್ಯಾಸತ್ಯತೆ ಏನು, ಮೈಂಡ್ ವಾಶ್ ಮಾಡಿದ್ನ, ಈಗ ಯಾರು ಹೇಳಿದ್ರು ಕೂಡ ಎಲ್ಲವೂ ಕೂಡ ಫೈನಲ್ ಅಂತ ಹೇಳಿಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಕೆಲವೊಂದಿಷ್ಟು ಸೂಕ್ಷ್ಮವಾಗಿ ಗಮನಿಸಿದ ಹಾಗೆ, ನನ್ನ ಗಮನದಲ್ಲಿ ಬಂದ ಹಾಗೆ, ಈ ಒಂದು ಮಹಿಳೆ ಮದುವೆ ಆಗೋಕ್ಕೂ ಮುಂಚೆ, ಅಂದರೆ ಮುಕಳಪ್ಪನನ್ನ ಮದುವೆ ಆಗೋಕ್ಕೂ ಮುಂಚೆ ಯಾವುದೇ ವಿಡಿಯೋಗಳನ್ನು ಮಾಡಿದರೂ ಕೂಡ ಹಣೆ ಮೇಲೆ ಹಿಂದೂ ಸಂಪ್ರದಾಯ ಪ್ರಕಾರ ಬೊಟ್ಟನ್ನು ಇಡ್ತಾ ಇದ್ಲು. ಅದು ಸ್ಟಿಕ್ಕರ್ ಕೂಡ ಆಗಿರ್ಬೋದು, ಕುಂಕುಮನೇ ಆಗಿರ್ಬೋದು, ಏನೇ ಸೊ ಏನಾದರೂ ಕೂಡ ಹಣೆ ಮೇಲೆ ಒಂದು ಬೊಟ್ಟನ್ನು ಇಡುವಂಥ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥದ್ದು. ಆದರೆ ಮದುವೆ ಆದಮೇಲೆ ಅದನ್ನೆಲ್ಲವನ್ನು ಕೂಡ ತೆಗೆದಾಕ್ಬಿಡ್ತಾಳೆ. ಅಂತಂದರೆ ಇಲ್ಲಿ ಮದುವೆ ಆದ ನಂತರ ಇವರು ಪೂರ್ತಿಯಾಗಿ ಅವರ ಧರ್ಮಕ್ಕೆ ಕನ್ವರ್ಟ್ ಆದ್ರ, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇನ್ನು ಸಹಜವಾಗಿ ಮದುವೆ ಆದಮೇಲೆ ಗಂಡಿನ ಧರ್ಮ ಯಾವುದಾಗಿರುತ್ತೋ ಅದನ್ನು ಪಾಲನೆ ಮಾಡಬೇಕು ಅನ್ನೋದು ಕೆಲವೊಂದಿಷ್ಟು ಜನರ ಮನಸ್ಥಿತಿ. ಬಟ್ ಗೊತ್ತಿಲ್ಲ ಬದಲಿಗೆ ಏನೆಲ್ಲ ಬೆಳವಣಿಗೆಗಳು ಆಗಿದೆ ಅಲ್ಲಿ, ಅವರನ್ನು ಯಾವ ರೀತಿಯಾಗಿ ಇವರು ಹೇಳಿದ್ದಾರೆ, ಅವರಿಗೆ ಯಾವ ರೀತಿಯಾಗಿ ಬದುಕಬೇಕು ಅಂತ ಅವರ ಮನೆಯವರು ಗೈಡ್ ಮಾಡಿದ್ದಾರೆ, ಅದು ಯಾವುದು ಕೂಡ ನಮಗೆ ಗೊತ್ತಿಲ್ಲ. ಇದರ ಸಂಬಂಧಪಟ್ಟ ಹಾಗೆ ಮುಕಳಪ್ಪವು ಕೂಡ ಇದುವರೆಗೂ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೂಡ ಮಾಡಿಲ್ಲ. ಸೊ ಆ ಒಂದು ಕಾರಣದಿಂದಾಗಿ ಇಲ್ಲಿ ನಾವು ಹೆಚ್ಚು ಮಾತನಾಡೋದಕ್ಕೂ ಕೂಡ ಆಗೋದಿಲ್ಲ. ಇನ್ನು ಇವರ ಮದುವೆ ಬಗ್ಗೆ ಆರೋಪಗಳು ಕೇಳಿ ಬರೋದಕ್ಕೆ ಪ್ರಾರಂಭವಾದ ನಂತರ ಇಲ್ಲಿ ಈ ಒಂದು ಯುವತಿ ಪ್ರತಿಕ್ರಿಯೆಯನ್ನು ಕೊಡೋದಕ್ಕೆ ಬರ್ತಾಳಲ್ಲ, ಆ ಒಂದು ವಿಡಿಯೋದಲ್ಲಿ ಮತ್ತೆ ಸ್ಟಿಕ್ಕರನ್ನು ಹಚ್ಕೊಂಡು ಬರ್ತಾಳೆ. ಆ ಒಂದು ವಿಡಿಯೋದಲ್ಲಿ ಸ್ಟಿಕ್ಕರ್ ಇರುತ್ತೆ. ಆಗ ನೀವು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ, ಕೆಲವೊಂದಿಷ್ಟು ಜನ ಕಾಮೆಂಟ್ಸ್ಗಳನ್ನು ಮಾಡ್ತಾ ಹೋಗ್ತಾರೆ, ನೀನು ಇಷ್ಟು ದಿನ ಮದುವೆ ಆದಮೇಲೆ, ಅಂದರೆ ಮದುವೆ ಆದಮೇಲೆ ನೀನು ಸ್ಟಿಕ್ಕರನ್ನು ಹಚ್ಕೊಂಡು ಯಾವುದೇ ರೀತಿಯಾದಂಥ ವಿಡಿಯೋನ ಮಾಡಿಲ್ಲ, ಅಂದರೆ ಹಿಂದೂ ಸಂಪ್ರದಾಯ ಪ್ರಕಾರ ಯಾವುದೇ ರೀತಿಯಾದಂಥ ವಿಡಿಯೋನ ಮಾಡಿಲ್ಲ, ಬದಲಿಗೆ ಈ ಒಂದು ಕಂಕ್ಲೂಷನ್ ಕೊಡೋದಕ್ಕೆ ಅಂದರೆ ನನ್ನನ್ನು ಯಾರೂ ಕೂಡ ಮನವೊಲಿಸಿ ಅಥವಾ ನನಗೆ ಬ್ರೈನ್ ವಾಶ್ ಮಾಡಿ ಯಾರೂ ನನ್ನ ಮದುವೆ ಆಗಿಲ್ಲ, ಸ್ವತಃ ನಾನು ಇಷ್ಟಪಟ್ಟೆ ಮದುವೆ ಆಗಿದ್ದೀನಿ ಅಂತ ವಿಡಿಯೋನ ಹೇಳೋದಕ್ಕೆ ಬಂದಿದೆಯಲ್ಲ, ಈಗ ಯಾಕೆ ಸ್ಟಿಕ್ಕರ್ ಹಚ್ಕೊಂಡು ಬಂದಿದೆಯಾ ಅನ್ನೋ ರೀತಿಯಲ್ಲಿ ಕೆಲವೊಂದಿಷ್ಟು ಜನ ಪ್ರಶ್ನೆಗಳನ್ನು ಮಾಡ್ತಾ ಇರುವಂಥದ್ದು. ಇದಕ್ಕೆ ಮುಂದಿನ ದಿನದಲ್ಲಿ ಈ ಯುವತಿನೇ ಉತ್ತರವನ್ನು ಕೊಡಬಹುದು. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂದರೆ ಇದು ವೈಯಕ್ತಿಕ ಬದುಕೇ ಇರಬಹುದು, ಬಟ್ ಇವರು ಒಂದು ಸೆಲೆಬ್ರಿಟಿ ಆದಾಗ ಸಮಾಜ ಇವರನ್ನು ಗಮನಿಸ್ತಾ ಇದೆ ಅಂದಾಗ ಇವರು ಏನು ಮಾಡಿದರೂ ಕೂಡ ಎಲ್ಲರೂ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಒಬ್ಬ ಸ್ಟಾರ್ ಆದವನಿಗೆ ಎಷ್ಟು ಜನ ಸಪೋರ್ಟ್ಗಳನ್ನು ಮಾಡ್ತಾ ಇರ್ತಾರೋ ಅಷ್ಟೇ ಜನ ಸಪೋರ್ಟ್ ಮಾಡುವಂಥವರು ಪ್ರಶ್ನೆ ಮಾಡುವಂಥ ಹಕ್ಕು ಖಂಡಿತವಾಗಿಯೂ ಇದೆ. ಹಾಗಾಗಿ ಪ್ರಶ್ನೆಗಳನ್ನು ಮಾಡೇ ಮಾಡ್ತಾರೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನದಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೋ, ಯಾವ ರೀತಿಯಾಗಿ ಈ ಒಂದು ಕೇಸ್ ಮುಂದೆ ಹೋಗುತ್ತೋ, ಇದು ಲವ್ ಜಿಹಾದೋ ಏನೋ, ಎಲ್ಲವೂ ಒಂದು ಪ್ರಶ್ನೆಗೆ ಉತ್ತರವು ನಮ್ಮ ಕಾನೂನಿನ ರೀತಿಯಲ್ಲೇ ಸಿಗಬೇಕಾಗಿದೆ. ಇವತ್ತು ಸಾಕಷ್ಟು ಜನ ಹಿಂದೂ ಪರ ಹೋರಾಟಗಾರರಾಗಿರ್ಬೋದು ಅಥವಾ ಬಜರಂಗ ದಳದವರಾಗಿರ್ಬೋದು, ಸಾಕಷ್ಟು ಜನ ಇದರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಈ ಎಲ್ಲವೂ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಸೊ ಮುಂದಿನ ದಿನದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಯಾವ ರೀತಿಯಾದಂಥ ಉತ್ತರಗಳು ಸಿಗುತ್ತೆ, ಸಂಬಂಧಪಟ್ಟ ರೀತಿಯಲ್ಲಿ ತನಿಖೆಯಾಗುತ್ತಾ, ಕಾನೂನು ಯಾವ ರೀತಿಯಾದಂಥ ಒಂದು ಫಲಿತಾಂಶವನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀಡುತ್ತೆ, ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಹೆಚ್ಚು ಇಲ್ಲಿ ಮಾತನಾಡೋದಕ್ಕೆ ಅವಕಾಶಗಳು ಇಲ್ಲ ನಮಗೆ, ಹಾಗಾಗಿ ಹೆಚ್ಚು ನಾವು ಮಾತನಾಡೋದಕ್ಕೆ ಆಗೋದಿಲ್ಲ. ಬದಲಿಗೆ ಏನೆಲ್ಲ ನಡೀತಾ ಇದೆ ಸಮಾಜದಲ್ಲಿ, ಇಂತಹ ಚರ್ಚೆಗಳು ಏನೇನೆಲ್ಲ ಆಗ್ತಾ ಇದೆ, ಆ ಒಂದು ವಿಚಾರವನ್ನು ಮಾತ್ರ ಗಮನಿಸೋದಕ್ಕೆ ಸಾಧ್ಯವಾಗುತ್ತೆ. ಆ ಒಂದು ಕಾರಣದಿಂದಾಗಿ ಈ ಗಾಯತ್ರಿ ಹಾಗೂ ಮುಕಳಪ್ಪ ಮದುವೆ ಬಗ್ಗೆ ಕೆಲವೊಂದಿಷ್ಟು ಆರೋಪಗಳು ಪ್ರತ್ಯಾರೋಪಗಳೆಲ್ಲವೂ ಕೂಡ ನಡೀತಾ ಇರುವಂಥದ್ದು. ಸೊ ನೋಡೋಣ, ಕಾದು ನೋಡಬೇಕಾಗಿರ್ತಕ್ಕಂಥದ್ದು ಏನಾಗುತ್ತೆ ಏನಿಲ್ಲ, ಎಲ್ಲವನ್ನೂ ಕೂಡ ಕಾದು ನೋಡಲೇಬೇಕಾಗಿರ್ತಕ್ಕಂಥದ್ದು. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ, ಈ ಒಂದು ಮದುವೆಯ ಬಗ್ಗೆ ನಿಮಗೇನು ಅನಿಸುತ್ತೆ ವೈಯಕ್ತಿಕವಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂಥ ಹೆಚ್ಚಿನ ವಿಡಿಯೋಗಳು ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮೂಲಕ ತಲುಪ್ತವೆ. ಆ ಕಾರಣದಿಂದಾಗಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.